ಪರೀಕ್ಷಿತ ರಾಜ ಹುಟ್ಟಿದಾಗ ಅವನಿಗೆ ಪರೀಕ್ಷಿತ ಅಂತ ಹೆಸರಿಟ್ಟಿದ್ದು ಯಾಕೆ ಅಂತ ಹೇಳಿದೆ, ವಿಷ್ಣು ರಾತ ಅಂತ ಹೆಸರಿಟ್ರು. ಆಗ ಧೌಮ್ಯರು ಕೃಪಾಚಾರ್ಯರು ಬಂದು ಅವನ ಜಾತಕ ಬರಿತಾ ಇದ್ದಾರೆ. ಅವ್ರು ಹೇಳಿದರು, ಇಕ್ಷ್ವಾಕು ಮತ್ತೆ ಮನು ಹೇಗೆ ಯುಗ ಪುರುಷರಾದರೂ ಹಾಗೆ ಯುಗ ಪುರುಷ ಆಗ್ತಾ ಇದ್ದಾನೆ ಪರೀಕ್ಷಿತ ರಾಜ. ರಾಮ ಹೇಗೆ ಧರ್ಮ ಮತ್ತು ಸತ್ಯಗಳು ಅದ್ಭುತವಾಗಿರತಕ್ಕಂಥ ಸ್ವರೂಪ ಆಗಿದ್ದ ಅಂತ ಸತ್ಯಸಂಧ ಆಗಿರ್ತಾನೆ ಪರೀಕ್ಷಿತ ರಾಜ. ಶಿಬಿ ಚಕ್ರವರ್ತಿ ದಾನದಲ್ಲಿ ಏನು ಜಗತ್ ಪ್ರಸಿದ್ಧ ಆದ ಅಂಥ ದಾನ ಮಹಾ ದಾನವೀರ ಶೂರ ಆಗುತ್ತಾನೆ ಪರೀಕ್ಷಿತ ರಾಜ. ಭರತನಂತೆ ಅತ್ಯಂತ ಜನಪ್ರಿಯ ಮತ್ತು ಸುಪ್ರಸಿದ್ಧ ರಾಜ ಆಗುತ್ತಾನೆ. ಅರ್ಜುನ ಮತ್ತು ಕಾರ್ತವೀರ್ಯರ ಹಾಗೆ ಶಸ್ತ್ರಾಸ್ತ್ರ ಪಾರಂಗತನಾಗುತ್ತಾ ಇದ್ದಾನೆ ಪರೀಕ್ಷಿತ ರಾಜ. ಹಿಮಾಲಯದ ಗಾಂಭೀರ್ಯ ನೋಡಬೇಕು ಅಂತಂದ್ರೆ ಪರೀಕ್ಷಿತ ರಾಜನಲ್ಲಿ ನೋಡಬೇಕು. ಸೂರ್ಯನ ತೇಜಸ್ಸನ್ನು ನೋಡಬೇಕು ಅಂದರೆ ಪರೀಕ್ಷಿತ ರಾಜನಲ್ಲಿ ನೋಡಬೇಕು. ಅಗ್ನಿಯ ಪಾವಿತ್ರ್ಯವನ್ನು ನೋಡಬೇಕು ಅಂತಂದ್ರೆ ಪರೀಕ್ಷಿತ ರಾಜನಲ್ಲಿ ನೋಡಬೇಕು. ಚಂದ್ರನ ಆಹ್ಲಾದವನ್ನು ನೋಡಬೇಕು ಅಂದರೆ ಪರೀಕ್ಷಿತ ರಾಜನಲ್ಲಿ ನೋಡಬೇಕು. ಅದ್ಭುತವಾಗಿರತಕ್ಕಂಥ ಧೈರ್ಯ ಮತ್ತು ಆತ್ಮಸ್ಥೈರ್ಯ ನೋಡಬೇಕು ಅಂತಂದರೆ ಹಿಮವಂತ ಹಿಮ ಹಿಮಾಲಯ ಹೇಗೋ ಹಾಗೆ ಹಿಮಾಲಯ ಸದೃಶ ಪರೀಕ್ಷಿತ್ ರಾಜ. ಭಕ್ತಿನಲ್ಲಿ, ಪರಮಾತ್ಮನ ಭಕ್ತಿನಲ್ಲಿ, ಕೃಷ್ಣ ಭಕ್ತಿನಲ್ಲಿ ಸಾಕ್ಷಾತ್ ಅಭಿನವ ಪ್ರಹ್ಲಾದ ಪ್ರಹ್ಲಾದ ಇದ್ದ ಹಾಗೆ ಇಷ್ಟೆಲ್ಲ ಬರೀತಾರೆ. ಮುಂದೆ ಪರೀಕ್ಷಿತ್ ರಾಜನ ರಾಜ ಮಾಡಿ ಪಾಂಡವರು ಹೋಗ್ತಿದ್ದಾರೆ. ಪರೀಕ್ಷಿತ್ ರಾಜ ಅದೇ ಥರ ರಾಮರಾಜ್ಯವನ್ನು ಮೀರಿಸತಕ್ಕಂಥ, ಧರ್ಮರಾಜನ ರಾಮರಾಜ್ಯವನ್ನೇ ರಾಜ್ಯಭಾರವನ್ನೇ ಮೀರಿಸತಕ್ಕಂಥ ರೀತಿಯಲ್ಲಿ ಸತ್ಯ ಧರ್ಮ ನ್ಯಾಯದಿಂದ ರಾಜ್ಯಭಾರ ಮಾಡ್ತಿದ್ದಾಗ ಇದ್ದಕ್ಕಿದ್ದಕ್ಕೆ ಒಂದು ನ್ಯೂಸ್ ಬರುತ್ತೆ, ಯಾರ್ದೋ ಮನೆಯಲ್ಲಿ ಅತ್ತೆ ಸೊಸೆ ಜಗಳ ಆಗೋಯ್ತು. ಶಾಕ್ ಅವನಿಗೆ, ರಾಮರಾಜ್ಯದಲ್ಲಿ ಅತ್ತೆ ಸೊಸೆ ಜಗಳನ ಇದೇನ್ರಿ? ಇನ್ನೊಂದಿನ ಇನ್ನೊಂದು ನ್ಯೂಸ್ ಬರುತ್ತೆ, ಒಂದೇ ಫ್ಯಾಮಿಲಿನಲ್ಲಿ ಬ್ರದರ್ಸು ಲ್ಯಾಂಡ್ ಪ್ರಾಪರ್ಟಿ ಡಿಸ್ಪ್ಯೂಟ್ಸ್ಗೋಸ್ಕರ ಕೋರ್ಟ್ ಕೊಟ್ಟೋಗಿದ್ದಾರೆ. ಇನ್ನಷ್ಟು ಶಾಕು. ಈ ಥರದ ಒಂದು ಮೂರ್ನಾಲ್ಕು ನ್ಯೂಸ್ ಬಂದ ತಕ್ಷಣ ನಮ್ಮ ರಾಜ್ಯಕ್ಕೆ ಕಲಿ ಏನಾದರೂ ಪ್ರವೇಶ ಮಾಡಿಬಿಟ್ಟಿಯಾನ, ಇದೆಲ್ಲ ಕಲಿ ಪ್ರಭಾವ, ಕಲಿ ಬಂದಿರಬೇಕು, ಕಲಿ ಇನ್ನು ವ್ಯಾಪಿಸ್ಕೋದಕ್ಕೆ ಅವಕಾಶ ಕೊಡ್ಕೊಡ್ದು ಕಲಿಯನ್ನು ನಿಗ್ರಹ ಮಾಡಬೇಕು ಅಂದ. ರಥದಲ್ಲಿ ಕೂತ್ಕೊಂಡ, ವರೆಯಲ್ಲಿ ಖಡ್ಗವನ್ನು ಸಿಕ್ಕಿಸ್ಕೊಂಡ, ಕಲಿಯನ್ನು ಹುಡುಕಿಕೊಂಡು ಹೊರಟ. ಕಲಿ ನಿಗ್ರಹಕ್ಕಾಗಿ ಬಂದಾಗ ಕಲಿಯನ್ನು ಕಂಡು ಹಿಡಿದ. ಅವನಿಗೆ ಕಷ್ಟ ಆಗಲಿಲ್ಲ, ಕಲಿಯನ್ನು ಹಿಡಿದ, ಹಿಡ್ಕೊಂಡ, ಕತ್ತಿ ಎತ್ತದ. ಇನ್ನೊಂದು ಕ್ಷಣದಲ್ಲಿ ಕಲಿಯನ್ನು ಕತ್ತರಿಸಿ ಹಾಕಬೇಕು. ಕಲಿ ತುಂಬ ಇಂಟೆಲಿಜೆಂಟು. ಕಲಿ ಅಂತಂದರೆ ಶಾರ್ಪು, ಕಲಿ ಅಂದರೆ ಸ್ಮಾರ್ಟು, ಕಲಿ ಅಂದರೆ ಅಪ್ಲಿಕೇಶನ್ನು, ಕಲಿ ಅಂದರೆ ಪ್ರೆಸೆನ್ಸ್ ಆಫ್ ಮೈಂಡು, ಕಲಿ ಅಂದರೆ ಅಪ್ಲಿಕೇಶನ್ ಆಫ್ the mind. ಇವನ್ ತೈನ್ ಖಡ್ಗ ಎತ್ತಿ ಕತ್ತರಿಸ್ಬೇಕು ಅಷ್ಟರಲ್ಲ ಅಂದ, ನೀನು ಅರ್ಜುನನ ಮೊಮ್ಮಗ, ಪಾಂಡವರ ಮೊಮ್ಮಗ, ಪಾಂಡವರು ಮತ್ತು ಅರ್ಜುನರು ಎಂಥ ಶತ್ರುಗಳು, ವೈರಿಗಳು, ದ್ವೇಷಿಗಳು ಬಂದು ಶರಣು ಶರಣು ಅಂದರೆ ಬಿಟ್ಬಿಡ್ತಾ ಇದ್ರು, ಕೊಲ್ತಾ ಇರ್ಲಿಲ್ಲಪ್ಪ ಅವ್ರನ್ನ.
ಆಯಿತು, ನಮ್ಮ ತಾತಂದ್ರ ಹೆಸರು ತಗೊಂಡಿದ್ಯಾ, ಅವರು ಶರಣಾಗತ ವತ್ಸಲರು ಅಂತ ಡಿಕ್ಲೇರ್ ಮಾಡಿದ್ಯಾ, ನಿನ್ನ ಬಿಟ್ಟು ಬಿಡ್ತೀನಿ, ಆದರೆ ನನ್ನ ರಾಜ್ಯದಲ್ಲಿ ಇರ್ಕೊಡ್ತೀನಿ ನೀನು, you are banished from my kingdom, ನನ್ನ ರಾಜ್ಯದಿಂದ ಹೊರಗೆ ಹೋಗ್ಬೇಕು. ಕಲಿ ಅಂದರೆ ಇಂಟೆಲಿಜೆಂಟು, ತುಂಬ ಇಂಟೆಲಿಜೆಂಟು. ಅವನು ತಕ್ಷಣ ಇಂಟೆಲಿಜೆಂಟಾಗಿ ಹೇಳ್ದ, ಇಡೀ ಭೂಮಂಡಲನೇ ನಿಂದಲ್ಲೋ, ಅಖಂಡ ಭೂಮಂಡಲ ನಿಂದು, ಎಲ್ಲ ಕಡೆ ನೀನೇ ಇರೋದು, ನಿನ್ನ ರಾಜ್ಯ ಬಿಟ್ಟು ಇನ್ಯಾವುದೂ ಇಲ್ಲ, ಎಲ್ಲಿ ಹೋಗ್ಲಪ್ಪ? ಅದು ಅಲ್ಲದೆ ಕಲಿ ಅಂದರೆ ಲಾಜಿಕ್ಕು. ಅವನು ಹೇಳ್ತಾನೆ, ನಿನ್ನಂಥ ಒಳ್ಳೆ ಮನುಷ್ಯನ ಸೃಷ್ಟಿ ಮಾಡಿರೋ ಪರಮಾತ್ಮ ಇಷ್ಟು ದೊಡ್ಡ ರಾಜ್ಯವನ್ನ ಜಾಗ ನಿನಗೆ ಕೊಟ್ಟ, ಅದೇ ಪರಮಾತ್ಮ ನನ್ನಂಥ ಕೆಟ್ಟವನ್ನು ಸೃಷ್ಟಿ ಮಾಡಿದಾನೆ. ಏನಿಲ್ಲ ಅಂದ್ರು ಅಟ್ಲೀಸ್ಟ್ ಒಂದು ತರ್ಟಿ ಫಾರ್ಟಿ ಸೈಟ್ ಆದರೂ ಕೊಡ್ಬೇಕು ತಾನೆ, ನಾನು ಅವನ ಮಗ ಅಲ್ವಾ? And you are his legal representative, ನೀನು ಅವನ ರೆಪ್ರೆಸೆಂಟೇಟಿವ್, ನಿನಗೊಂದು ದೊಡ್ಡ ಜಾಗ ಕೊಟ್ಟ ಮೇಲೆ ನಾನು ಅವನ್ನೇ ನಾನು ಅವನ್ನೇ ಸೃಷ್ಟಿ ಮಾಡೋದು, ನನಗೂ ಒಂದು ಜಾಗ ಕೊಡಬೇಕು, ಒಂದು ಜಾಗ ಕೊಡು ರಾಜ. ಇವನು ಹೌದಲ್ಲ, ಇವನು ಹೇಳ್ತಾ ಇರೋದು ಕರೆಕ್ಟಾಗಿದೆ, ಲಾಜಿಕ್ ಯಾವಾಗಲೂ ಕರೆಕ್ಟಾಗಿ ಕಾಣುತ್ತೆ, ಎಷ್ಟು ಕನ್ವಿನ್ಸಿಂಗ್ ಆಗಿದೆಯಪ್ಪ, ಹೌದು ಇವನಿಗೊಂದು ಜಾಗ ಕೊಡಬೇಕು. ಆಮೇಲೆ ಅವನು ಹೇಳ್ದ, ನನಗಿರಕ್ಕೆ ಒಂದು ಅವಕ್ ಒಂದು ಅವಕಾಶ ಕೊಡು ಅಂತ ಅವನು ಕೇಳಿದರೆ, ಒಂದು ಸ್ಥಳ ಇವನಂದ, ನಾವು ಪಾಂಡವರು, ಒಂದು ಕೇಳಿದ್ರೆ ನಾಲ್ಕು ಕೊಡೋರು ನಾವು, ನೀನು ಒಂದು ಸ್ಥಳ ಕೇಳಿದ್ಯಾ, ನಾಲ್ಕು ಸ್ಥಳ ಕೊಡ್ತೇನೆ. ಯಾವುದದು? ಅಭ್ಯರ್ಥಿತಸ್ತದಾ ತಸ್ಮೈ ಸ್ಥಾನಾನಿ ಕಲಿಯದವು ದ್ಯೂತಂ ಪಾನಂ ಸ್ತ್ರೀಯ ಸೋನಾ ಯತ್ರ ಧರ್ಮಶ್ಚತುರ್ವಿಧ. ಹೇಳ್ದ, ನಾಲ್ಕು ಪ್ಲೇಸ್ ಕೊಟ್ಟಿದ್ದೀವಿ ನಿನಗೆ, ಯಾವ್ಯಾವುದು? ದ್ಯೂತ, ದ್ಯೂತ ಅಂದರೆ ಜೂಜು, ಜೂಜು ಅಂದರೆ ಗ್ಯಾಮ್ಲಿಂಗು, ರೇಸು ಅಲ್ಲ. ಪಾನ, ಪಾನ ಅಂತಂದರೆ ಲಿಕ್ಕರು, ಸುರೆ, ಇಂಟಾಕ್ಸಿಕೇಶನ್ನು. ಸ್ತ್ರೀಯ ಸೋನ, ಸ್ತ್ರೀ ಅಂದರೆ lusty thoughts of lusty women, ದುಷ್ಟ ಸ್ತ್ರೀಯರ ದುಷ್ಟ ಆಲೋಚನೆಗಳಲ್ಲಿ ಕಲಿಯಿರತಕ್ಕಂಥದ್ದು. ದ್ಯೂತದಲ್ಲಿ, ಗ್ಯಾಮ್ಲಿಂಗಲ್ಲಿ, ಲಿಕ್ಕರಲ್ಲಿ, ಸೆರೆನಲ್ಲಿ, ದುಷ್ಟ ಸ್ತ್ರೀಯರ ದುಷ್ಟ ಆಲೋಚನೆಗಳಲ್ಲಿ, ಮತ್ತು ಹಿಂಸೆಯಲ್ಲಿ, ನಾಲ್ಕು ಕಡೆ ಕ್ರೌರ್ಯದಲ್ಲಿ, ಹಿಂಸೆಯಲ್ಲಿ, ಕಟುಕರಲ್ಲಿ, ಕಟುಕ ಸ್ವಭಾವದವರಲ್ಲಿ, ಕೋಪ ಮತ್ತು ಕ್ರೋಧ ಸ್ಫೋಟ ಆಗತಕ್ಕಂಥವ್ರ ಮನಸ್ಸಿನಲ್ಲಿ ಇರ್ತೀನಿ. ನಾಲ್ಕು ಕಡೆ ಫೋರ್ ಪ್ಲೇಸಸ್ ಕೊಟ್ಟಿದ್ದೀನಿ ನಿನಗೆ. You can select either all the four or you can select any one. ಈಗ ಕಲಿ ಹೇಳ್ತಾನೆ, ನೀನ್ ನಾಲ್ಕು ಜಾಗ ಕೊಟ್ಟಿದ್ಯಾ, ಒಂದೇ ಒಬ್ಬನೇ ಒಬ್ಬ ಕೂಡ ಒಂದು ಇಸ್ಪೀಟ್ ಆಡಲ್ಲ, ಒಂದು ಗ್ಯಾಮ್ಲಿಂಗ್ ಇಲ್ಲ ನಿಮ್ಮೂರಲ್ಲಿ, ನನಗೆ ಆ ದ್ಯೂತದಿಂದ ಏನೋ ಜಾಗ ಇಲ್ಲ. ಎರಡನೇದು, ಒಂದು ಬಾರ್ಗೂ ಪರ್ಮಿಟ್ ಕೊಟ್ಟಿಲ್ಲ ನೀನು, ಪಾನ ಅನ್ನೋದು ಇನ್ ಲಿಕ್ಕರು ಇಂಟಾಕ್ಸಿಕೇಶನ್ ಇಲ್ಲವೇ ಇಲ್ಲ, ಮತ್ತೆ ಎಲ್ಲ ಪತಿವ್ರತ ಸ್ತ್ರೀಯರು, ಒಳ್ಳೆ ಸಜ್ಜನ ಹೆಣ್ಣು ಮಕ್ಕಳು, ದುಷ್ಟ ಸ್ತ್ರೀಯರು ಇಲ್ಲ, ದುಷ್ಟ ಆಲೋಚನೆಗಳು ಇಲ್ಲ. ಇನ್ನ ಎಲ್ಲ ಅಹಿಂಸೆಯ ಪರಮಾವಧಿ ಅಂತಂದ್ರೆ ನಿನ್ನ ಸಾಮ್ರಾಜ್ಯ. ಕಟುಕರಿಲ್ಲ, ಕ್ರೌರ್ಯ ಇಲ್ಲ, ಹಿಂಸೆ ಇಲ್ಲ. ಕೊಟ್ಟಂಗಿರ್ಬೇಕು ಬಿಟ್ಟಂಗಿರ್ಬೇಕು ಅಂತ ಮಾಡ್ತೀಯಾ, ಅವೆಲ್ಲ ನಂಗೆ ಗೊತ್ತಾಗಲ್ವಾ? ನನಗೆ ಎಂಥದ್ದು ಬೇಕು ಗೊತ್ತಾ ರಾಜ? ಎಂಥ ಜಾಗ ಬೇಕು ನನಗೆ? ಒಂದು ಎಂಥ ಜಾಗ ಬೇಕು ಅಂದರೆ, it should be a place, it should be an item which is liked by everybody, loved by everybody, adored by everybody. It should be valuable, it should have possession value, it should be a treasure. ಅದಕ್ಕೆ ಒಳ್ಳೆ ಮೌಲ್ಯ ಇರಬೇಕು, ಬೆಲೆ ಇರಬೇಕು, ಎಲ್ಲ ಪ್ರೀತಿ ಮಾಡಬೇಕು, ಎಲ್ಲ ನಂಗೆ ಬೇಕು ನಂಗೆ ಬೇಕು ಅಂತ ಇರಬೇಕು, ಟ್ರಾನ್ಸ್ಫರಬಲ್ ಇರಬೇಕು, ನೆಗೋಷಿಯಬಲ್ ಇರಬೇಕು, ಪೊಸೆಷನ್ ವ್ಯಾಲ್ಯೂ ಇರಬೇಕು, ಪ್ರೆಷಸ್ ಇರಬೇಕು, ಅಮೂಲ್ಯ ಇರಬೇಕು, ಅಪೂರ್ವ ಇರಬೇಕು. ಅಂಥದ್ದು ಒಂದು ಜಾಗ ಕೊಟ್ಟರು ಪರವಾಗಿಲ್ಲಪ್ಪ, ನಾಲ್ಕೈದು ಏನು ಬೇಕಾಗಿಲ್ಲ ನನಗೆ. ಪರೀಕ್ಷಿತ್ ರಾಜನ್ಗೆ ಅರ್ಥ ಆಯಿತು. ಆಯ್ತಪ್ಪ, ಒಂದು ಜಾಗ ಕೇಳಿದೆಯಲ್ಲ, ಕೊಡ್ತಿದ್ದೀನಿ. ಅದು ಯಾವ್ದು ಗೊತ್ತಾ? ಯಾವುದು? ಬಂಗಾರ, ಗೋಲ್ಡ್. ಗೋಲ್ಡ್ ಕೊಟ್ಟಿದ್ದೀನಿ. ಕಲಿ ಅಂದರೆ ಡೌಟು, ಕಲಿ ಅಂದರೆ ಡೌಟು, ಸಸ್ಪಿಷನ್ನು. ನೀನು ಕೊಟ್ಟಿ ಅಂದ್ಬಿಟ್ಟು ಕೊಟ್ಟೆ ಗ್ಯಾರಂಟಿ ಏನು ನನಗೆ? ಅದಕ್ಕೆ ಸಸ್ಪಿಷನ್ನು ಕ್ಲಾರಿಫೈ ಮಾಡ್ಕೋಬೇಕು. ಏನು ಮಾಡ್ದ? ಆಗಿನ ಕಾಲದಲ್ಲಿ ರಾಜರುಗಳಿಗೆ ಸಿನಿಮಾ ಥಿಯೇಟರ್ ಇರಲಿಲ್ಲ, ಟಿ ವಿ ಇರಲಿಲ್ಲ. ಆಗಿನ ಕಾಲದಲ್ಲಿ M G road, Brigade road ಇರಲಿಲ್ಲ. ಮತ್ತು ಅವ್ರಿಗೆ ಎಂಟರ್ಟೈನ್ಮೆಂಟ್ ಬೇಡವಾ? ರಾಜರುಗಳಿಗೆ ಎಂಟರ್ಟೈನ್ಮೆಂಟ್ ಎರಡೇ ಇದ್ದಿದ್ದು, ಒಂದು ಯುದ್ಧ, ಇನ್ನೊಂದು ಬೇಟೆ. ಪರೀಕ್ಷಿತ್ ರಾಜ ಬೇಟೆಗೆ ಹೊರಟ. ಬೇಟೆಗೆ ಹೊರಡುವಾಗ ಆ ಬೇಸ್ಮೆಂಟ್ ಫ್ಲೋರ್ಗೆ ಹೋಗಿ ಅಲ್ಲಿ ತಮ್ಮ ಹಿರಿಯರು, ಪೂರ್ವಿಕರು, ಪಾಂಡವರು ಎಲ್ಲರ ಫೋಟೋಗಳಿಗೂ ನಮಸ್ಕಾರ ಮಾಡಿಕೊಂಡು ಲಾಸ್ಟ್ ಫೋಟೋ ಮಹಾರಾಜ ಧರ್ಮರಾಜನ ಫೋಟೋ ಹತ್ರ ಬಂದು ನಮಸ್ಕಾರ ಮಾಡ್ದ. ಧರ್ಮರಾಜನೇ ರಾಜ ಆಗಿದ್ರಿಂದ ಅವನು ಹಾಕೊಂಡಿದ್ದಂಥ ಬಂಗಾರದ ಕಿರೀಟ ಫೋಟೋ ಮುಂದೆ ಇತ್ತು. ಇವನಿಗೊಂದು ಐಡಿಯಾ ಬಂತು, ಈ ಕಿರೀಟ ನಾನು ಹಾಕೊಂಡ್ರೆ continuous touch of the blessing of my grandfather will be there. ನನ್ನ ತಾತನ ನಿರಂತರವಾಗಿರತಕ್ಕಂಥ ಅನುಗ್ರಹದ ಸ್ಪರ್ಶ ನನಗಿರುತ್ತೆ ಅಂತ ಆ ಗೋಲ್ಡನ್ ಕಿರೀಟ ಇಟ್ಕೊಂಡ, ಕುದುರೆ ಮೇಲೆ ಕೂತ್ಕೊಂಡ, ಸೈನ್ಯವನ್ನ ಕಟ್ಟಿಕೊಂಡ, ಕಾಡಿನ ಕಡೆಗೆ ಬಂದ. ಕಾಡೊಳಗಡೆ ಬಂದ, ಒಂದು ಜಿಂಕೆಯನ್ನು ನೋಡ್ದ, ತಕ್ಷಣ ಬೆನ್ನಟ್ಟದ, ಅದು ವೇಗದಲ್ಲಿ ಹೊರಟೋಯ್ತು. ಇವನು ಚೇಸ್ ಮಾಡ್ದ, ಶರವೇಗದಲ್ಲಿ ಹೋಯ್ತು, ಇನ್ನಷ್ಟು ವೇಗದಲ್ಲಿ ಹೋದ, ಕಣ್ಣಿಗೆ ಕಾಣದೇ ಇರೋ ವೇಗದಲ್ಲಿ ಹೋಯ್ತು, ಅದಕ್ಕಿಂತ ವೇಗದಲ್ಲಿ ಹೊರಟೋದ, ಒಬ್ಬಂಟಿಯಾದ. ನೂರಾರು ಮೈಲಿ ಹಿಂದ್ಗಡೆ ಸೈನ್ಯ ಉಳ್ಕೊಳ್ತು. ಬಂದು ಬಂದು ಬಂದ ಬಂದು ಕಡೆ ಕಣ್ಮರೆ ಆಯಿತು, ಆಯಾಸ ಆಯಿತು, ದಾಹ, ನೀರು ಕುಡಿದೇ ಇದ್ರೆ ಪ್ರಾಣವೇ ಹೊರಟೋಗುತ್ತೆ, ಏದುಸ್ರು ಮೇಲುಸ್ರು, ಒಂದು ಲೋಟ ನೀರು ಬೇಕು. ಕಡೆಗೆ ಒಂದು ಆಶ್ರಮ ಕಾಣಿಸ್ತು. ಆಶ್ರಮದೊಳಗೆ ಬಂದ, ಋಷಿಗಳು ಕೂತಿದ್ರು, ಶಮೀಕ ಋಷಿಗಳು ತಪಸ್ ಮಾಡ್ತಿದ್ರು. ಅವ್ರ ಮುಂದೆ ಕುದುರೆ ತಂದ, ಸ್ವಾಮಿ ಇನ್ನೇನು ಕೇಳಲ್ಲ, ಒಂದು ಲೋಟ ನೀರು ಕೊಟ್ಬಿಡ್ರಿ, ಬೇಕಾದ್ದು ಕೊಡ್ತೀನಿ. ಅವ್ರು ಕಣ್ಣು ಬಿಡ್ಲಿಲ್ಲ. ಒಂದೇ ಲೋಟ ನೀರು ಏನು ಬೇಕಾದ್ರೂ ಕೊಡ್ತೀನಿ, ನೀರು ತೆಗಿಲಿಲ್ಲ. ಈ ದೇಶದ ರಾಜ ರೀ, ಚಕ್ರವರ್ತಿ ರೀ, ಏನು ಕೇಳಿದ್ದು ಕೊಡ್ತೀನಿ, ಒಂದು ಲೋಟ ನೀರು ಕೊಡ್ರಿ, ಕೊಡ್ಲಿಲ್ಲ.
ಉಸಿರಾಡ್ತಾ ಇದ್ದಾರೆ, ಕಾಣಿಸ್ತಾ ಇದೆ. ತಪಸ್ ಧ್ಯಾನ ಕೂತಿದ್ದಾರೆ, ಕಾಣಿಸ್ತಿದೆ. ಕಡೆಗೆ ಹೇಳ್ತಾನೆ, ಈ ದೇಶದ ಚಕ್ರವರ್ತಿ, ಇಡೀ ರಾಜ್ಯ ಬರ್ಕೊಡ್ತೀನಿ, ಪ್ರಾಣ ಹೊರಟೋಗ್ತಾ ಇದೆ, ಒಂದ್ ಲೋಟ ನೀರು ಕೊಟ್ಬಿಡಿ, ರಾಜ್ಯ ಕೊಟ್ಬಿಡ್ತೀನಿ ನಿಮಗೆ. ಆಗ್ಲೂ ಕಣ್ ತೆಗಿಲಿಲ್ಲ. ಕಡೆಗೆ ಧುಮುಕ್ಕೊಂಡ, ಎಲ್ಲೂ ಕೂತ್ಕೊಂಕಾಗಿಲ್ಲ, ಧುಮುಕದ ಬಾಯಾರಿಕೆ, ಪ್ರಾಣ ಹೋಗ್ತಾ ಇದೆ. ಕೋಪ ಬಂತೀಗ. ಕೋಪ ಬಂದು, ನಾನು ರಾಜ, ಮಹಾರಾಜ, ಚಕ್ರವರ್ತಿ ಬಂದಿದ್ದೀನಿ, ನನ್ನ ಎದುರುಗಡೆ ನೀನು ದೊಡ್ಡ ತಪಸ್ವಿ ಅಂತ ಶೋ ಆಫ್ ಮಾಡಕ್ ನಾಟಕ ಮಾಡ್ತಿದ್ಯೇನೋ, ನೋಡು ನಿಂಗೆ ಏನ್ ಮಾಡ್ತೀನಿ. ಒಂದು ಹಾವು ಸತ್ತು ಬಿದ್ದಿತ್ತು, ತನ್ನ ಬಾಣದ ತುದಿಯಿಂದ ಸತ್ತ ಹಾವನ್ನು ಎತ್ತದ. From the edge of that arrow he lifted the dead snake, brought it, ತಗೊಂಬಂದ. ಸತ್ತ ಹಾವನ್ನ ಶಮೀಕ ಋಷಿಯ ಕೊರಳಿಗೆ ಹಾಕದ. ಆಗ್ಬೇಕು ನಿಂಗೆ, ಬಿದ್ದಿರು ಅಂದ. ಕುದುರೆ ಮೇಲೆ ಕೂತು ಹೊರಟೇ ಹೋದ. ಅವನು ಹೋದ ಐದೇ ನಿಮಿಷದಲ್ಲಿ ಶಮೀಕ ಋಷಿಗಳ ಐದು ವರ್ಷದ ಮಗ ಶೃಂಗಿ ಬಂದ. ಐದೇ ವರ್ಷದ ಮಗು ಶೃಂಗಿ ಬಂದ. ನೋಡ್ದ, ತನ್ನ ತಂದೆ ಬ ಜಗತ್ತಿನ ಶ್ರೇಷ್ಠ ತಪಸ್ವಿ, ತೇಜಸ್ವಿ, ಅಗ್ನಿಪುರುಷ, ಅಂಥವನ ಕೊರಳಿಗೆ ಸತ್ತ ಹಾವನ್ನು ಹಾಕಿ ಯಾರೋ ಅವಮಾನ ಮಾಡಿದಾನೆ. ಐದು ವರ್ಷದ ಮಗುಗೆ ತಡೆಯಕ್ಕಾಗಲಿಲ್ಲ, ಕ್ರೋಧದಿಂದ ಕುದ್ದ. ತಕ್ಷಣ ತಂದೆಯ ಮುಂದೆ ಇದ್ದಂಥ ಕಮಂಡಲವನ್ನು ತಗೊಂಡ. ಐದೇ ವರ್ಷದ ಮಗು ಕಮಂಡಲದ ನೀರನ್ನ ಬಲಗೈಗೆ ಹಾಕೊಂಡ, ಕಣ್ಣು ಮುಚ್ಚಿಕೊಂಡ, ಆಚಮನವನ್ನು ಮಾಡ್ದ, ಶಾಪ ಕೊಡ್ತಾ ಇದ್ದಾನೆ. ಇತೋ ಲಂಘಿತ ಮರ್ಯಾದಂ ತಕ್ಷಕ ಸಪ್ತಮೇಹನಿ ದಕ್ಷ್ಮತಿಸ್ತ ಕಲಾಂ ಕುಲಾಂಗಾರಂ ಚೋದಿತೋ ಮೇ ಪಿತೃದ್ರೋಹಂ. ನನ್ನ ಈ ಮಹಾ ತಪಸ್ವಿ ತಂದೆಯ ಕೊರಳಿಗೆ ಸತ್ತ ಹಾವನ್ನು ಹಾಕಿ ಯಾವನು ಅವಮಾನ ಮಾಡಿದನೋ ಅವನು ಯಾರೇ ಆಗಿರಲಿ, ಇವತ್ತಿನಿಂದ ಏಳನೇ ದಿನ ತಕ್ಷಕ ಅನ್ನತಕ್ಕಂಥ ಸರ್ಪ ಕಚ್ಚಿ ಅವನು ಮೃತನಾಗ್ತಾ ಇದ್ದಾನೆ. Whosoever that fellow might be who has insulted my father by putting the dead snake around the neck of my father will be dying seventh day from today from the snake bite, and the name of the snake is Takshaka. ಆ ಕೋಪದ ಬಿರುಸು, ಬಿಸಿ, ತೀವ್ರತೆ, ಇಂಟೆನ್ಸಿಟಿ, ಫೆರೋಸಿಟಿ ಎಷ್ಟಿತ್ತು ಅಂದರೆ ಅಪ್ಪ ಕಣ್ಣು ಬಿಟ್ಬಿಟ್ಟ. ಎಂಥ ಅನ್ಯಾಯ ಮಾಡ್ದೋ ಮಗನೇ, ನಮ್ಮಂಥ ಸಾವಿರ ಸಾವಿರ ಋಷಿಗಳನ್ನ ಮುನಿಗಳನ್ನ ಯಾರವ ರಾಜ್ಯ ಸಂರಕ್ಷಣೆ ಮಾಡ್ತಾ ಇದ್ನೋ ಅವನಿಗೆ ನೀನು ಶಾಪ ಕೊಟ್ಟಲ್ಲೋ. ಯಾರು ತಾಯಿಯ ಗರ್ಭದಲ್ಲಿದ್ದಾಗ, ಇಡೀ ಜಗತ್ತಿನ ಇತಿಹಾಸದಲ್ಲಿ ಯಾರು ತಾಯಿಯ ಗರ್ಭದಲ್ಲಿದ್ದಾಗ ಕೃಷ್ಣನ ದರ್ಶನ ಮಾಡಿ ಅವನಿಂದ ಸಂರಕ್ಷಿತನಾಗಿ ಈಚೆಗೆ ಬಂದೋ ಅವನನ್ನು ಕೊಲ್ತಾ ಇದೆಯಲ್ಲೋ ನೀನು. ಆದರೆ ನಿನ್ನ ಈ ಶಾಪವನ್ನ ವಾಪಸ್ ತಗೊಳ್ಳತಕ್ಕಂಥ ಶಕ್ತಿ ಜಗತ್ತಿನಲ್ಲಿಲ್ಲ.
ಯಾಕೆಂದ್ರೆ ಹೋದ ವರ್ಷ ಉಪನಯನ ಆದಾಗ ತೊಡೆ ಮೇಲೆ ಕೂಡಿಸ್ಕೊಂಡು ಗುರುಪದೇಶ ಮಾಡುವಾಗ ನಿನ್ನ ಕಿವಿಲ್ ಒಂದು ಮಾತು ಹೇಳಿದ್ದೆ, ಮಗು ಗಾಯತ್ರಿ ಮಾಡು, ಗಾಯತ್ರಿ ಸಿದ್ಧಿ ಮಾಡ್ಕೋ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಗಾಯತ್ರಿಯನ್ನ ಶ್ರದ್ಧೆಯಿಂದ ನಿಷ್ಠೆಯಿಂದ ಭಕ್ತಿಯಿಂದ ಏಕಾಗ್ರತೆಯಿಂದ ಮಾಡ್ತಾ ಹೋಗು, ದೇವರು ನಿನಗೆ ಒಲಿತಾಳೆ, ನಾಲಿಗೆ ಸಿದ್ಧಿಯಾಗುತ್ತೆ ಅಂದಿದ್ದೆ. ನೀನು ಗಾಯತ್ರಿ ಸಿದ್ಧಿ ಮಾಡ್ಕೊಂಡಿದ್ಯಾ, ನಿನ್ನ ನಾಲ್ಗೆನಲ್ಲಿ ಗಾಯತ್ರಿ ಸಿದ್ಧಿಯಾಗಿದೆ, ಈ ನಿನ್ನ ಶಾಪ ವಾಪಸ್ ತಗೊಂಬದಕ್ಕೆ ಜಗತ್ತಿನ ಯಾರಿಂದೂ ಸಾಧ್ಯ ಇಲ್ಲ. ನಾವು ಏನು ಮಾಡುವ, at the most what we can do now and here, immediately, instantaneously, let let let's inform. ಅವನಿಗೆ ತಕ್ಷಣ ಸುದ್ದಿ ಕಳಿಸೋಣ, ಅಟ್ಲೀಸ್ಟ್ ಮೆಂಟಲಿ ಪ್ರಿಪೇರ್ ಆಗಿರಲಿ ಅವನು. ಗೌರಮುಖ ಅನ್ನತಕ್ಕಂಥ ಶರವೇಗದ ಶಿಷ್ಯನ ಕರೆದ್ರು, ತಕ್ಷಣ ಹೋಗು ಅಂತಂದ್ರು. ಆಗ ಅವನು ಬಂದ. ಅಷ್ಟೊತ್ತಿಗೆ ಏನಾಗಿದೆ, ಇವನು ತುಂಬ ಆಯಾಸ, ನೀರಿಲ್ಲ ಅಂತ ಬರ್ತಾ ಇದ್ದವನು ಮರದ ಕೆಳಗಡೆ ನಿಲ್ಲಿಸ್ದ, ವಿಪರೀತ ಬೆವ್ತು ಹೋಗಿದ್ದಾನೆ. ಆ ಕಿರೀಟದಿಂದ ಬೆವ್ತು ಅವನು ಬೆವರು ಅನ್ಕೊಂಡ. ಆ ಬಂಗಾರದ ಕಿರೀಟ ತೆಗೆದು ಪಕ್ಕಕ್ಕಿಟ್ಟ. ಝರ್ರಂತೂ ಒಂದು ಲೋಟ ನೀರಿಗೋಸ್ಕರ ಎಂಥ ಮಹಾತ್ಮರನ್ನ ತಪಸ್ವಿಗಳನ್ನ ಅವಮಾನ ಮಾಡಿಬಿಟ್ಟೆ. ಧರ್ಮರಾಜರು ನನಗೆ ಕೊಡುವಾಗ ಧರ್ಮ ಸಂರಕ್ಷಣೆಗಾಗಿ ರಾಜ್ಯಭಾರ ಅಂತ ಹೇಳಿದ್ರು, ಅಧರ್ಮ ಮಾಡಿದೆ, ಇನ್ಯಾರಿಗೆ ಬೇಕು ರಾಜ್ಯ, ಇನ್ಯಾರಿಗೆ ಬೇಕು ಭೋಗ, ಇನ್ಯಾರಿಗೆ ಬೇಕು ಕಿರೀಟ, ಬೇಡ ಅಂತ ವೈರಾಗ್ಯದ ಭಾವನೆ ಬಂದು ಹೋಗಿತ್ತು ಅವನಿಗೆ. ಈ ಮಾತು ಹೇಳಿದಾಗ ಅವನಿಗೇನು ಪಲ್ಲಟ ಆಗಲಿಲ್ಲ. I was not shocked. ಆಯಿತು ಅಂದ. ಅರಮನೆಗೆ ಬಂದ, ಮಗ ಜನ್ಮೇಜಯರಾಜನ ಕರೆದ. ಜನ್ಮೇಜಯರಾಜನಿಗೆ ಪಟ್ಟವನ್ನು ಕಟ್ಟದ, ನೇರವಾಗಿ ಹರಿದ್ವಾರದ ಗಂಗಾ ನದಿ ತೀರಕ್ಕೆ ಬಂದ. ಇಷ್ಟು ಹೊತ್ತಿಗೆ ಸುದ್ದಿ ಯೋಗಶಕ್ತಿಯಿಂದ ಹೇಗೆ ತಿಳಿದಿತ್ತು ಋಷಿಗಳಿಗೆ ಅಂತಂದ್ರೆ, ಅವನು ಹರಿದ್ವಾರದ ಗಂಗಾ ನದಿ ತೀರಕ್ಕೆ ಬರೋ ಹೊತ್ತಿಗೆ ಯಾವ ಯಾವ ಋಷಿಗಳು ಬಂದಿದ್ರಂತೆ ಭಾಗವತ ಹೇಳ್ತಾ ಇದೆ. ಅತ್ರಿ, ವಸಿಷ್ಠ, ಚವನ, ಅರಿಷ್ಟನೇಮಿ, ಭೃಗು, ಅಂಗಿರಸ, ಪರಾಶರ, ವಿಶ್ವಾಮಿತ್ರ, ಪರಶುರಾಮ, ಇಂದ್ರಪ್ರಮದ, ಮೇಧಾತಿಥಿ, ದೇವಲ, ಭಾರದ್ವಾಜ, ಗೌತಮ, ಪಿಪ್ಪಲಾದ, ಮೈತ್ರೇಯ, ಉರ್ವ, ಅಗಸ್ತ್ಯ, ವೇದವ್ಯಾಸರು, ನಾರದರು, ಎಲ್ಲ ದೇವರ್ಷಿಗಳು, ರಾಜರ್ಷಿಗಳು, ಬ್ರಹ್ಮರ್ಷಿಗಳು, ತಪಸ್ವಿಗಳು ಅಲ್ಲಿಗೆ ಬಂದಿದ್ದಾರೆ. ಆಗ ಬಂದ ತಕ್ಷಣ ಅಷ್ಟು ಜನಕ್ಕೂ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೇಳ್ತಾನೆ, ದ್ವಿಜೋಪಸೃಷ್ಟಕ್ಕೋ ಕಸ್ತಕ್ಷಕೋವ ದಶತ್ವಲಂ ಗಾಯತ ವಿಷ್ಣುಗಾತಃ. ಹೇಳ್ತಾನೆ, ಪುನಶ್ಚ ಭೂಯಾತ್ ಭಗವತ್ಸನಂತೆ ರತಿ ಪ್ರಸಂಗಶ್ಚ ತದಶ್ರಿಯೇಷು ಮಹತ್ಸುಯಂ ಯಾಮ್ ಉಪಯಾಮಿ ಸೃಷ್ಟಿ ಮೈತ್ರಸ್ತು ಸರ್ವತ್ರ ನಮೋ ದ್ವಿಜೇಭ್ಯಃ. ಹೇಳ್ತಾನೆ, ಎಂಥ ಭಾಗ್ಯ ರೀ ಇದು, ಇಷ್ಟು ಜನ ಋಷಿಗಳನ್ನ ಇನ್ನು ಸಾವಿರ ವರ್ಷ ನಾನು ಚಕ್ರವರ್ತಿಯಾಗಿ ತಪಸ್ಸು ಮಾಡಿದ್ರು ಇಷ್ಟು ಜನ ಋಷಿಗಳು ಒಟ್ಟಿಗೆ ದರ್ಶನ, ಒಟ್ಟಿಗೆ ಆಶೀರ್ವಾದ ತಗೋಬೇಕಾಗ್ತಾ ಇರಲಿಲ್ಲ. ಆ ಮಗು ಎಂಥ ದೊಡ್ಡ ಮಗು ರೀ, ಒಂದು ಶಾಪ ಕೊಟ್ಟು ಆ ನಿಮಿತ್ತವಾಗಿ ಇಷ್ಟು ಜನ ಒಟ್ಟಿಗೆ ಒಂದು ದರ್ಶನ ಕೊಟ್ಟರಿ, ಅನುಗ್ರಹ ಮಾಡ್ತಿದ್ದೀರಾ, ಆ ಮಗುಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಅಂತ ಆ ಮಗು ಇದ್ದ ದಿಕ್ಕು, ಆ ಮಗು ಇದ್ದ ಕಾಡಿನ ದಿಕ್ಕಿನ ಕಡೆಗೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡ್ತೀಯಾನೆ.
ಆಗ ಎಲ್ಲರನ್ನೂ ಕೇಳ್ತಾ ಇದ್ದಾನೆ, ನಾನು ಜೀವನದಲ್ಲಿ ಕಡೇ ಗಳಿಗೆ ಒಳಗಿದ್ದೀನಿ, ಏನು ಮಾಡಬೇಕು ಏನು ಮಾಡಬೇಕು? ಯಾಗ ಯೋಗ ದಾನ ಧರ್ಮ ಎಲ್ಲ ಹೇಳ್ತಾ ಇದ್ರು. ಅಷ್ಟೊತ್ತಿಗೆ ಎಲ್ಲ ಋಷಿಗಳು ವೇದವ್ಯಾಸರನ್ನೊಬ್ಬರು ಬಿಟ್ರು. ಇದ್ದಕ್ಕಿದ್ದಂಗೆ ಒಂದು ಕಡೆ ನೋಡಿದ್ರು, ಎಲ್ಲರೂ ನಿಂತ ಕಡೆಯಿಂದ ಸಾಷ್ಟಾಂಗ ನಮಸ್ಕಾರ ಮಾಡ್ತಿದ್ದಾರೆ. ಇವನು ಯಾಕೆ ನಮಸ್ಕಾರ ಮಾಡ್ತಾರೆ? ಇವು ಮಹರ್ಷಿಗಳು, ಇವರು ಯಾವಾಗ ನಮಸ್ಕಾರ ಮಾಡಿ ನೋಡ್ತಾನೆ. ಅಲ್ಲಿ ಯಾರು ಬರ್ತಿದ್ರು? ತತ್ರಾಗಮದ್ ಭಗವಾನ್ ವ್ಯಾಸಪುತ್ರ ಯದೃಚ್ಛೆಯ ಗಾಮಚ ಮಾನೋನಪೇಕ್ಷ ಅಲಕ್ಷ್ಯಲಿಂಗೋ ನಿಜ ಲಾಭೇನ ತುಷ್ಟ ಉತಶ್ಚ ಬಾಲೈರವಧೂತವೇಷಃ. ಅಂದರೆ ವ್ಯಾಸ ವೇದವ್ಯಾಸರ ಪುತ್ರರಾಗಿರತಕ್ಕಂತಹ ಮಹಾನುಭಾವರಾಗಿರತಕ್ಕಂತಹ ಹಸುವಿನ ಕೆಚ್ಚಲಿಗೆ ಕೈ ಹಾಕಿ ಒಂದು ಸಲ ಹಾಲು ಕರೆಯುವಷ್ಟು ಸಮಯ ಈ ಜಗತ್ತಿನಲ್ಲಿ ಯಾವತ್ತೂ ಯಾರ ಮನೆ ಮುಂದೆ ನಿಲ್ಲದೆ ಇರತಕ್ಕಂಥವ್ರು ಒಂದು ವಾರ ಇಲ್ಲಿ ಅವನಿಗೆ ಉಪದೇಶ ಮಾಡೋದಕ್ಕೋಸ್ಕರ ಇಲ್ಲಿ ಬರ್ತಾ ಇದ್ದಾರೆ ಅವರು. ಎಲ್ಲ ಋಷಿಗಳು ನಮಸ್ಕಾರ ಮಾಡಿದ್ರು. ಆಗ ಬಂದು ಕೇಳ್ತಾ ಇದ್ದಾನೆ, ಸ್ವಾಮಿ ಎಂಥ ಭಾಗ್ಯ ನಂದು, ತಾವು ಬಂದಿದ್ದೀರಾ, ನಾನು ಸಾವು ಅನ್ನತಕ್ಕಂಥ ಹಾವಿನ ಬಾಯಲ್ಲಿ ಜಾರ್ತಾ ಇದ್ದೀನಿ, ಇವತ್ತಿಂದ ಏಳನೇ ದಿನ ಪೂರ್ತಿ ಸಾವು ಅನ್ನತಕ್ಕಂಥ ಹಾವು ನನ್ನ ತಿಂದು ಹಾಕ್ತಾ ಇದೆ, ಇನ್ನು ಏಳೇ ದಿನ ಇರೋದು. I am running out of time, I am racing out of time, tell me what I to do. ಜೀವನದ ಕಡೆ ಗಳಿಗೆಯಲ್ಲಿ ಇರತಕ್ಕಂಥವನು, ಸಾವಿನ ಹಾವಿನ ಬಾಯಿನಲ್ಲಿ ಮುಳುಗಿ ಹೋಗ್ತಾ ಇರತಕ್ಕಂಥವನು, ಮಾಡಬೇಕಾದ್ದೇನು ಕೇಳಬೇಕಾದ್ದೇನು, ಹೊಟ್ಟೋಗ್ತಾ ಇದ್ದೀನಿ ಸ್ವಾಮಿ, I don't have time, please hurry. ಆಗ ಶುಕ ಮಹಾಮುನಿಗಳು ಕೂತ್ಕೋ, ನಿಧಾನ, ಸಾಂತ್ವನ, ಜಗತ್ತಿನಲ್ಲಿ ನೀನು ಒಬ್ಬನೇ ಅತ್ಯಂತ ಅದೃಷ್ಟವಂತ. You are the only lucky person, privileged person in the entire world. ಯಾಕೆ ಅಂತಾನೆ, you are sure and you are certain at least for next seven days you are going to survive. ಮುಂದೆ ಏಳು ದಿನ ಇರ್ತೀನಿ ಅನ್ನೋ ಭರವಸೆ ಇದೆ, ವಿಶ್ವಾಸ ಇದೆ ನಿನಗೆ. ಜಗತ್ತಿನಲ್ಲಿ ಯಾರೂ ಮುಂದಿನ ಅವರ್, ನೆಕ್ಸ್ಟ್ ಅವರ್, ನಾಳೆ ನಾಳೆ ಯಾರು, ನಾವು ಯಾರು. ಆದ್ರಿಂದ ಏನು ಗಾಬರಿ ಆಗಬೇಡ, ಏನು ಹೇಳಬೇಕು ಹೇಳ್ತೀನಿ, ಒಂದು ಕ್ಷಣನೂ ಸಾಕು. ಸಾಧನ ಮಾಡ್ಕೊಂಬರಿಗೆ ಜಾಗ ಯಾವುದು ಮುಖ್ಯ ಅಲ್ಲ, ಎಷ್ಟು ಟೈಮ್ ಮುಖ್ಯ ಅಲ್ಲ, ಮನಸ್ಸು ಮುಖ್ಯ. ಸಾಧನ ಮಾಡ್ಕೋ, ಹೇಳ್ತೀನಿ. ಆಗ ಎಲ್ಲ ಋಷಿ ಮುನಿಗಳು ಕೂತ್ಕೊಳ್ತಾರೆ. ಗಂಗಾ ನದಿ ತೀರ ಪವಿತ್ರವಾಗಿ ಹರಿತಾ ಇದೆ, ಮಂದ ಮಾರುತ ಆಗ್ತಾ ಇದೆ, ವಾಯುದೇವರಿದ್ದಾರೆ, ಋಷಿ ಮುನಿಗಳ ಪರ್ಣಕುಟಿನಲ್ಲಿ ಅಗ್ನಿದೇವರಿದ್ದಾರೆ, ದೇವಾನು ದೇವತೆಗಳ ಆಕಾಶದಲ್ಲಿದ್ದಾರೆ. ಋಷಿ ಮುನಿಗಳೆಲ್ಲ ಕೂತಾಗ ಆ ಪರೀಕ್ಷಿತ ಮಹಾರಾಜನಿಗೆ ಗಂಗಾ ನದಿ ತೀರದಲ್ಲಿ ಶುಕ ಮಹಾಮುನಿಗಳು ಪ್ರಾರಂಭ ಮಾಡಿ ಏಳು ದಿನದ ಕಥೆಯನ್ನು ಹೇಳಿರತಕ್ಕಂಥದ್ದು ಶ್ರೀಮದ್ ಭಾಗವತ. ಅದು ಏನು ಹೇಳಿದರು ಅನ್ನತಕ್ಕಂಥ ಕಂಟೆಂಟ್ಸ್ನ, ಕಾಂಪೊನೆಂಟ್ಸ್ನ ನಾಳಿನ ದಿನ ನೋಡೋಣ. ಕೃಷ್ಣಾರ್ಪಣಮಸ್ತು.